ವಾಯ್ಸ್.
ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ನಮಗೆ ಸಾಮಾನ್ಯ ಸಭೆ ಕರೆದಿದ್ರು. ಸುಮಾರು ನಾಲ್ಕೈದು ತಿಂಗಳಿಗೆ ಒಂದ್ಸತಿ ನಗರಸಭೆಯಲ್ಲಿ ಮೀಟಿಂಗ್ ಕರೀತಾರೆ. ಆ ಮೀಟಿಂಗ್ ಮುಖಾಂತರ ನಾವೆಲ್ಲ ಸದಸ್ಯರು ಅಲ್ಲಿಗೆ ಸೇರಿದ್ವಿ. ನಾವು ಏನು ಪ್ರಸ್ತಾವನೆ ಮಾಡಿದ್ರು ಅಂದರೆ, ಮೀಟಿಂಗ್ ಸ್ಟಾರ್ಟಿಂಗಲ್ಲೇ ಫಸ್ಟು ಅಲ್ಲಿ ಅಧ್ಯಕ್ಷರು ಕಾಣೆ ಆಗಿಬಿಟ್ಟಿದ್ರು. ಅಧ್ಯಕ್ಷರನ್ನ ಹುಡ್ಕೊಂಬಂದು ಯಾರೋ ಪಾಪ ಅಲ್ಲಿ ಕುಳ್ಸಿದ್ರು. ಕುಳ್ಸಿದ್ದಾದ್ಮೇಲೆ ಏನೇನು ಆಯ್ತಪ್ಪ ಅಂತ ಹೇಳಿದ್ರೆ, ನಾನು ನೀರಿನ ಬಗ್ಗೆ ಪ್ರಸ್ತಾವನೆ ಮಾಡಿದೆ, ಈಜುಡಿ ಬಗ್ಗೆ ಪ್ರಸ್ತಾವನೆ ಮಾಡಿದೆ. ಎಲ್ಲ ಮೀಟಿಂಗಲ್ಲೂ ನಾನು ಕೇಳ್ತಾ ಇರೋದು ನಮ್ಮ ವಾರ್ಡಿಗೆ ಏನು ಕೇಳ್ತಾ ಇಲ್ಲ, ನೀರಿನ ಸಮಸ್ಯೆ, ಈಜುಡಿ ಸಮಸ್ಯೆ ಕೇಳಿ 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 ಸುಸ್ತಾಗೋಗ್ಬಿಟ್ಟೆ. ನನ್ನ ಪೀರಿಯಡ್ ಮುಕ್ತಾಯ ಆಗೋಗಿ ಬಂದ್ಬಿಡ್ತಾ ಇದೆ. ನೀರಿನ ಸಮಸ್ಯೆನೂ ಬಗೆಹರಿಸಕ್ಕಾಗಿಲ್ಲ, ಮತ್ತೆ ಈಜುಡಿ ಸಮಸ್ಯೆನೂ ಬಗೆಹರಿಸಕ್ಕಾಗಿಲ್ಲ. ಅವ್ರವರೇ ಕಿತ್
ಮೇಡಮ್, ಅದೆಲ್ಲ ಹೇಳಿದ್ದೀರಾ, ಮೇನ್ ಪಾಯಿಂಟ್ಸ್ ಹೇಳಿಲ್ಲ.
ಅವ್ರವ್ರೆ ಕಿತ್ಲಾಡ್ಕೊಂಡ್ಬಿಟ್ಟು ಅವ್ರವರೇ ಏ ಆಚೆ ಹೋಗ್ಬಿಟ್ರು. ಅದೇನು ಅಂತ ಮೀಟಿಂಗ್ಗೆ ಅರ್ಥ ಆಗ್ಲಿಲ್ಲ. ನಮ್ಮ ಸ ಜನರ ಸಮಸ್ಯೆನ ಕೇಳಕ್ ಬರ್ತೀವಿ, ಆ ಸಮಸ್ಯೆನ ಅಲ್ಲಿ ಹೇಳ್ಕೊಳ್ಳೋಣ ಅಂದ್ರೆ ಅವ್ರವರೇ ಆಡಳಿತ ರೂಢದವರೇ ಏನ್ ಮಾಡ್ತಾರೆ, ಅವ್ರವರೇ ಕಿತ್ಲಾಡ್ಕೊಂಡ್ಬಿಟ್ಟು ಮೀಟಿಂಗ್ ಆಯ್ತು ಹೋಗ್ರಿ ಆಚೆ ಅಂತ ಬಿಟ್ಟು ಎಲ್ಲರನ್ನೂ ನಮ್ಗೆ ಆಚೆ ಹಾಕ್ಬಿಟ್ರು. ಇನ್ನ ಬೇಕಾದಷ್ಟು ನಮ್ಮ ಚಿಂತಾಮಣಿ ಸಮಸ್ಯೆ ಇದೆ, ಅದನ್ನೆಲ್ಲ ಅಲ್ಲಿ ಬಗೆಹರ್ಸೋಣ ಅಂತ ಹೇಳಿದ್ರೆ ಅಧ್ಯಕ್ಷರು ನಮ್ಗೆ ಇದು ಅವಕಾಶನೇ ಕೊಡ್ಲಿಲ್ಲ. ಆ ತರ ನಡೀತು ಮೀಟಿಂಗ್ ಅಲ್ಲಿ. ಇನ್ನ ಉಪಾಧ್ಯಕ್ಷರು ಮಾತಕ್ ಮುಂಚೆ ತೆಲುಗಲ್ಲಿ ಮಾತಾಡ್ತಾರೆ, ಕಿರ್ಚ್ಕೊಂಡ್ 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 ಹೇಳ್ತಾನೆ ಇರ್ತಾರೆ ಸರ್ ತೆಲುಗುನಲ್ಲಿ. ನಾನು ಅದಕ್ಕೆ ಹೇಳ್ದೆ, ಸರ್ ಮೇಡಮ್ ನೀವು ಉಪಾಧ್ಯಕ್ಷ ಆಗಿದ್ದೀರಾ, ನೀವು ದಯವಿಟ್ಟು ಕನ್ನಡ ಮಾತಾಡೋದನ್ನ ಕಲೀರಿ. ನಮ್ಮ ಕರ್ನಾಟಕದ ರಾಜಕೀಯ ಬೇಕು, ನಮ್ಮ ಕರ್ನಾಟಕದ ಊಟ ಬೇಕು, ನಮ್ಮ ಕನ್ನಡ ಭಾಷೆಯಲ್ಲಿ ಮಾತಾಡಿಲ್ಲ ಅಂದ್ರೆ ಹೆಂಗೆ ಅಂತ ಹೇಳ್ಬಿಟ್ಟು, ಇಲ್ಲ ನಾನು ಮಾತಾಡೋದೇ ಊರು ಇದು ಹಿಂಗ್ ತೆಲುಗುನಲ್ಲಿ ಮಾತಾಡ್ತೀನಿ ತೆಲುಗುನಲ್ಲಿ ಮಾತಾಡ್ತೀನಿ ಅಂತ ಹೇಳ್ಬಿಟ್ಟು ಹೇಳಿದ್ರು ಅವರು. ಅದಕ್ಕೆ ನಾನೇನ್ ಕೇಳ್ತಾ ಇದ್ದೀನಿ ಅಂದ್ರೆ, ಅವ್ರಿಗೆ ದಯವಿಟ್ಟು ಕನ್ನಡ ಕಲಿಯೋದು ಕೇಳಿ ಫಸ್ಟು. ಕರ್ನಾಟಕದಲ್ಲಿ ಹುಟ್ಟಿದ್ದಾರೆ, ನಮ್ ರಾಜಕೀಯ ಬೇಕು. ಎಲ್ಲ ತಮಿಳ್ನಾಡಿನಿಂದ ಬಂದು ಇಲ್ಲಿ ರಾಜಕೀಯ ನಡೆಸ್ತಾ ಇದ್ದಾರೆ, ಅದು ಬೇಕು ಅವ್ರಿಗೆ ರಾಜಕೀಯ. ಆದ್ರೆ ಕನ್ನಡ ಕಲಿಯೋದಕ್ಕೆ ಬರ್ತಾ ಇಲ್ಲ. ಉಪಾಧ್ಯಕ್ಷರು ದಯವಿಟ್ಟು ಕನ್ನಡ ಕಲಿಬೇಕು. ಇನ್ನ ಊರಿನ ಸಮಸ್ಯೆ ಬೇಕಾದಷ್ಟಿದೆ, ಅದ್ರ ಪರಿಹರಿಸೋಣ ಅಂದ್ರೆ ಆಗ್ಲಿಲ್ಲ ಸರ್ ನಮ್ಗೆ. ಎಲ್ಲ ಆಚೆ ಬಂದು ನಿಂತ್ಕೊಂಡಿದೀವಿ ನಾವು.
ಇವತ್ತು ನಗರಸಭೆ ಅಧ್ಯಕ್ಷರು ಎಲ್ಲ ವಾರ್ಡಿನ ಸದಸ್ಯರನ್ನ ಇವತ್ತು ಸಾಮಾನ್ಯ ಸಭೆಯನ್ನ ಕರೆದಿದ್ರು. ಆ ಸಾಮಾನ್ಯ ಸಭೆ ಕೇವಲ ಅವರೇನು ಅಜೆಂಡಾನ್ನ ಓದಲಿಕ್ಕೆ ವ್ಯವಸ್ಥಿತವಾಗಿ ಆಡಳಿತ ಪಕ್ಷದ ಸದಸ್ಯರೆಲ್ಲರೂ ಸೇರಿಕೊಂಡು ಆ ಒಂದು ಅನುಮೋದನೆಯನ್ನ ಸಿಗೋದಿಕ್ಲಿಕ್ಕೆ ಮಾತ್ರ ಇವತ್ತು ಸಭೆಯನ್ನ ಕರೆದಿದ್ರು. ಆ ಸಭೆಯ ಅಲ್ಲಿ ಅನೇಕ ಸಮಸ್ಯೆಗಳು ಏನು ಕಳೆದ ಸಭೆಯಲ್ಲಿ ಏನು ನಮ್ಮ ನಗರಸಭೆಯಲ್ಲಿ ಈ ಖಾತೆಗಳ ಬಗ್ಗೆ ಮತ್ತು ನಮ್ಮ ಸ್ಲಮ್ ಬೋರ್ಡಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನು ಮತ್ತು ಯು ಜಿ ಡಿ ಸಮಸ್ಯೆ ಮತ್ತು ವಾಟರ್ ಸಮಸ್ಯೆಯನ್ನು ಚರ್ಚೆ ಮಾಡಬೇಕು ಅಂತ ನಮ್ಮದು ಒಂದು ಅಜೆಂಡಾವನ್ನು ಅಧ್ಯಕ್ಷರಿಗೆ ತಿಳಿಸಿದ್ವಿ. ಹಾಗಾಗಿ ಅಧ್ಯಕ್ಷರು ಹೇಳಿದ್ರು, ಇದು ಸಾಮಾನ್ಯ ಸಭೆಯಲ್ಲಿ ಅಧ್ಯಕ್ಷರ ಮೇರೆಗೆ ತಗೊಳ್ಳೋಣ ಅಂತೇಳಿ ನಮಗೆಲ್ರಿಗೂ ಸಹ ಹೇಳಿದ್ರು. ಹಾಗೆ ಅದೇ ರೀತಿಯಲ್ಲಿ ಇನ್ನೂ ಅನೇಕ ವಿಚಾರಗಳು ಕಳೆದ ಸಭೆಯಲ್ಲಿ ನಡೆದಂಥ ನಿ ನಿರ್ಧಾರಗಳನ್ನು ಯಾವುದನ್ನು ಸಹ ನೀವು ಅಧ್ಯಕ್ಷರಾಗಲಿ ಮತ್ತು ಕಮಿಷನರ್ ಆಗಲಿ ಮಾಡಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ನಾವು ಚರ್ಚೆ ಮಾಡುವಂಥ ಇದಕ್ಕೆ ಅವರು ಇವತ್ತು ಏನು ನಗರಸಭೆ ಸಭೆಯನ್ನು ಕರೆದಿದ್ರು. ಇದು ಕೇವಲ ನವರಂಗಿ ಆಟ, ಇದು ಕೇವಲ ನಗರಸಭೆ ಇಲ್ಲಿ ನಡೀತಾ ಇಲ್ಲ. ಅದು ಇವತ್ತೇನು ಅಜೆಂಡಾ ಮಾಡಿದ್ದಾರೆ, ನಗರಸಭೆ ಅಧ್ಯಕ್ಷರು ಮಾಡಿರ್ತಕ್ಕಂಥ ಅಜೆಂಡಾ ಅಲ್ಲ. ಇಲ್ಲಿ ಅಜೆಂಡಾ ಏನಿದೆಯೋ ಅದು ನಗರಸಭೆ ಕಮಿಷನರ್ ಮಾಡಿರ್ತಕ್ಕಂಥ ಅಜೆಂಡಾ ಅಲ್ಲ. ಇದು ಯಾರೋ ಒಬ್ಬರ ಮನೆಯಲ್ಲಿ ನೆರ್ರಿ ಮಾಡಿ ಇಲ್ಲಿ ಕಳಿಸ್ಕೊಟ್ಟು ಇಲ್ಲಿ ಇವ್ರು ಏನು ಕೊಡೋವಂಥ ಟೀ ಕಾಫಿಯನ್ನು ಕುಡಿದು ಬಿಟ್ಟು ಜೀ ಉದು ಜೀ ಉದೂರ್ ಅನ್ನುವಂಥ ರೀತಿಯಲ್ಲಿ ಇವತ್ತು ಆ ಸಭೆಯನ್ನು ಮುಕ್ತಾಯ ಮಾಡಿದ್ದಾರೆ. ನಮ್ಮ ಸಮಸ್ಯೆಗಳೀಗ ಕೇವಲ ಹನ್ನೆರಡು ಗಂಟೆ, ಹನ್ನೊಂದು ಗಂಟೆಗೆ ಸ್ಟಾರ್ಟ್ ಮಾಡಿ ಹನ್ನೆರಡು ಗಂಟೆಗೆ ಸಭೆಯನ್ನು ಮುಕ್ತಾಯ ಮಾಡ್ತಾರೆ ಅಂತ ಹೇಳಿದ್ರೆ ಈ ನಗರದಲ್ಲಿರ್ತಕ್ಕಂಥ ಜನ ನಮ್ಮನ್ನು ಆಯ್ಕೆ ಮಾಡಿ ಕಳಿಸಿದ್ದಾರೆ. ಒಂದು ಗಂಟೆಯಲ್ಲಿ ಇಡೀ ನಗರದ ಸಮಸ್ಯೆಗಳನ್ನು ನಾವೆಲ್ಲ ಸಹ ಪರಿಹಾರ ಮಾಡಿಬಿಟ್ಟಿದ್ದೀವಿ ಅಂತೇಳಿ ನವರಂಗಿ ಆಟಗಳ ರೀತಿಯಲ್ಲಿ ಇವತ್ತು ಎದ್ದು ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಇವರೆಲ್ಲರೂ ಸಹ ಆಚೆ ಹೋಗಿದ್ರು. ಹಾಗಾಗಿ ದಯವಿಟ್ಟು ಈ ಒಂದು ನಗರಸಭೆಗೆ ಏನು ಇವತ್ತು ನಗರಸಭೆಯ ಕಮಿಷನರು ಮತ್ತು ಈ ನಗರಸಭೆ ಅಧ್ಯಕ್ಷರು, ಉಪಾಧ್ಯಕ್ಷರು ಒಳಗೊಂಡು ಇಲ್ಲಿ ಏನು ನಡೀತಾ ಇದೆ ಅನ್ನುವಂಥದ್ದು ಇಡೀ ನಗರಕ್ಕೆ ಗೊತ್ತು. ಹಾಗಾಗಿ ಈ ನಗರಕ್ಕೆ ಬಂದಿರತಕ್ಕಂಥ, ಈ ನಗರಸಭೆಗೆ ಬಂದಿರತಕ್ಕಂಥ ದರಿದ್ರವನ್ನು ಬರುವಂಥ ದಿನಮಾನಗಳಲ್ಲಿ ನಾವೊಂದು ಉಗ್ರವಾದಂಥ ಹೋರಾಟವನ್ನು ರೂಪಿಸ್ತೀವಿ. ಅದಕ್ಕೆ ಸಾರ್ವಜನಿಕರು ಮತ್ತು ನಿಮ್ಮ ಪತ್ರಿಕಾ ಮಾಧ್ಯಮ, ಇವತ್ತು ನೀವೆಲ್ಲರೂ ಒಳಗಡೆ ಇದ್ರಿ, ನಿಮಗೆ ಗೊತ್ತಾಗಿದೆ ಈ ಸಭೆ ಕೇವಲ ಕಾಟೋಚಾರಕ್ಕೆ ಈ ಸಭೆಯನ್ನು ಆಗಿದೆ ಅನ್ನುವಂಥದ್ದು ನಿಮಗೂ ಸಹ ಮನಗಂಡಿದೆ. ಹಾಗಾಗಿ ಈ ವಿಚಾರವನ್ನು, ಇಡೀ ಸಭೆಯಲ್ಲಿ ಆಗಿರ್ತಕ್ಕಂಥ ವಿಚಾರಗಳನ್ನು ನಿಮ್ಮ ನಿಮ್ಮ ಪತ್ರಿಕಾ ಮಾಧ್ಯಮದಲ್ಲಿ, ನಿಮ್ಮ ದೃಶ್ಯ ಮಾಧ್ಯಮದಲ್ಲಿ ಇಡೀ ಚಿಂತಾಮಣಿ ತಾಲೂಕು ಮತ್ತು ನಗರ ಮತ್ತು ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥವ್ರಿಗೆ, ಯಾಕೆ ನಾನು ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಇಲ್ಲಿ ಶಾಸಕರು ಮತ್ತು ಸಚಿವರು ಇರ್ತಕ್ಕಂಥ ಪ ಒಂದು ಕ್ಷೇತ್ರದಲ್ಲೇ ಈ ಪರಿಸ್ಥಿತಿ ಇದ್ದರೆ, ಇನ್ನು ಬೇರೆ ಬೇರೆ ನಗರಸಭೆಗಳಲ್ಲಿ, ಬೇರೆ ಬೇರೆ ಪಂಚಾಯತಿಗಳಲ್ಲಿ, ಬೇರೆ ಬೇರೆ ಜಿಲ್ಲಾ ಪಂಚಾಯತಿಗಳಲ್ಲಿ ಯಾವ ರೀತಿ ನಡೀತಾ ಇದೆ ಆಡಳಿತ ಅನ್ನುವಂಥಕ್ಕೆ ಇಲ್ಲಿ ದುಡ್ಡಿಲ್ಲ, ರಾಜ್ಯ ಸರ್ಕಾರ ದಿವಾಳಿ ಆಗಿದೆ. ಹಾಗಾಗಿ ಈ ರೀತಿ ಏನೋ ಒಂದು ವಿಚಾರಗಳನ್ನು ಹೇಳ್ಕೊಂಡು ಮುಟುಕುಗೊಳಿಸುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಮತ್ತು ಅದೇ ರೀತಿಯಲ್ಲಿ ಈ ತಾಲೂಕಲ್ಲಿ ದೊಡ್ಡ ಹಗರಣಗಳನ್ನು ನಾವು ಬಯಲಿಗೆಳಿಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ನಾವು ಸಭೆಗೆ ಬಂದಿದ್ವಿ. ಎಲ್ಲ ರೀತಿಯಲ್ಲೂ ಸಹ ಆ ದಾಖಲೆ ಸಮೇತ ನಾವು ಇವತ್ತು ಬಂದಿದ್ರೆ ಹೈಕೋರ್ಟು ಮತ್ತು ಡಿಸ್ಟಿಕ್ ಕೋರ್ಟಲ್ಲಿರ್ತಕ್ಕಂಥ ವಿಚಾರಗಳನ್ನು ಅದನ್ನೂ ಸಹ ಗಾಳಿಗೆ ತೂರಿ ಗಾಳಿಗೆ ತೂರಿ ಅದನ್ನು ಹೈಕೋರ್ಟನ್ನು ಮತ್ತು ಇದನ್ನು ಮಾಡಿರ್ತಕ್ಕಂಥ ಕೀರ್ತಿನೂ ಸಹ ಈ ನಗರಸಭೆಗೆ ಬರ್ತದೆ. ಹಾಗಾಗಿ ಅದರ ದಾಖಲೆ ಸಮೇತ ನಮ್ಮ ನಗರಸಭೆ ಸದಸ್ಯರುಗಳು ವಿಚ್ ವಿಚಾರವನ್ನು ನಿಮಗೆ ಮುಟ್ಟಿಸ್ತಾರೆ.
ಹನ್ನೊಂದು ಗಂಟೆಗೆ ಮೀಟಿಂಗ್ ಸ್ಟಾರ್ಟ್ ಆಯಿತು. ಕಾಮನ್ ಸಭೆ ಕಾಮನ್ ಸಭೆ ಸಾಮಾನ್ಯ ಸಾಮಾನ್ಯ ಸಭೆ ಸ್ಟಾರ್ಟ್ ಆಯಿತು. ಅವ್ರ ಉದ್ದೇಶ ಏನಿತ್ತಂದರೆ, ಅವ್ರು ಪ್ರಿಪೇರ್ ಆಗಿ ಬಂದಿದ್ರು.
Agenda agenda clear.
ಆ ಅಜೆಂಡಾ ಕ್ಲಿಯರ್ ಮಾಡಕ್ಕೆ ಬಂದಿದ ತಕ್ಷಣ ನಾವು ಬರೋಕ್ಕೆ ಮುಂಚೆ ನಾವು ಓದ್ತಾನೇ ಇದ್ರು. ನಮ್ಮದು ಸಬ್ಜೆಕ್ಟ್ ಏನಿತ್ತಂದರೆ, ಜನಗಳಿಗೆ ನೀರಿರಲಿಲ್ಲ, ಚರಂಡಿ ಕ್ಲೀನಿಂಗ್ ಇಲ್ಲ, ಆ ಸಬ್ಜೆಕ್ಟ್ ಮಾತಾಡೋಣ ಅಂತ ನಿಮ್ಗೆ ಅವಕಾಶ ಕೊಡ್ತೀವಿ ಅಂತ ಹೇಳಿದ್ರು. ಸರಿ, ನಮ್ಮ ಅವಕಾಶ. ನಾವು ಮುರಳಿ ಹೇಳಿದ್ರು ಈ ಸಬ್ಜೆಕ್ಟು ವಾರ್ಡ್ ನಂಬರ್ ಹನ್ನೆರಡರಲ್ಲಿ ಆ ಸಬ್ಜೆಕ್ಟ್ ಮೇಲೆ ಎಳಿಬೇಕು. ನಮ್ಮ ಆ ಡೀಟೇಲ್ಸು ಕೋರ್ಟಲ್ಲಿ ಆರ್ಡರ್ ಆಗಿರೋದನ್ನ ಯಾವ ಥರ ವೈಲೇಟ್ ಮಾಡಿ ಮಾಡಿದ್ದಾರೆ ಅನ್ನೋದಕ್ಕೆ ಅದನ್ನ ತಿಳಿಸ್ಬೇಕು ಅನ್ನೋ ಉದ್ದೇಶ, ಮೂಲ ಉದ್ದೇಶ ಅದೇ ಅವ್ರದ್ದು. ಇವಾಗ ಮೀಟಿಂಗ್ ಕ್ಲೋಸ್ ಮಾಡೋದಕ್ಕೆ ಮೂಲ ಉದ್ದೇಶ ಏನಂದ್ರೆ, ಅಲ್ಲಿ ಗ ವಾರ್ಡ್ ನಂಬರ್ ಹನ್ನೆರಡು ಇರಲ್ಲ ಸಬ್ಜೆಕ್ಟಲ್ಲಿ ಗಣೇಶನ ಗುಡಿ ಇದೆ ಅಲ್ವಾ, ಆ ಗಣೇಶನ ಗುಡಿನ ಕೆನರಾ ಬ್ಯಾಂಕು ಗಣೇಶನ ಗುಡಿ ಎರಡೂ ಎರಡು ಸಾವಿರದ ಹದಿಮೂರರಲ್ಲಿ ಆರ್ ಸಿ ಕೋರ್ಟಲ್ಲಿ ಏನಾಗ್ತದೆ ಅಂದರೆ, ಇದು ಸ್ಟೇ ಆಗಿ ಅದೇನಾಗ್ತದೆ ಅಂದರೆ, ಈ ಈ ಸಬ್ಜೆಕ್ಟ್ ಮೇಲೆ ಯಾವುದೇ ಕಾರಣಕ್ಕೂ ನೀವೇನೇ ಮಾಡಬಾರ್ದು ಅಂತ ಒಂದು ದಾಖಲೆ ಇದೆ. ಈ ದಾಖಲೆ ತೋರಿಸ್ತಾ ಇದ್ದೀನಿ ನೋಡಿ. ಈ ದಾಖಲೆ ಯಾವ ಕಾರಣಕ್ಕೂ ಎಂಟ್ರಿ ಆಗ್ತದೆ. ಎರಡು ಸಾವಿರದ ಎರಡು ಸಾವಿರದ ಆರು ಹದಿಮೂರ ಆರು ಹದಿನೈದು ಎರಡು ಸಾವಿರದ ಅಯ್ಯ ಐದರಲ್ಲಿ ಎರಡು ಸಾವಿರದಲ್ಲಿ ಎಂಟ್ರಿ ಆಗ್ತದೆ. ಎಂಟ್ರಿ ಇದೆ ನೋಡಿ. ಎರಡು ಸಾವಿರದ ಮೂರು ಟೋಟಲ್ ಜಮೀನು ಬಂದಂದ್ರೆ ಮೂರು ಎಕರೆ ಇಪ್ಪತ್ತಾರು ಗುಂಟನೇ ಏನೋ ಬರ್ತದೆ. ಅದರಲ್ಲಿ ಒಂದು ಎಕರೆ ಚಿಲ್ಲರೆ ಅದು ಇದಿದೆ ಆ ಕೋರ್ಟಲ್ಲಿ ಆಗಿರೋದು. ಅದನ್ನೇನು ಮಾಡ್ತಾರೆ ಅಂದರೆ, ಕೋರ್ಟಲ್ಲಿ ಆರ್ ಸಿ ಕೋರ್ಟಲ್ಲಿ ಏನು ಮಾಡ್ತಾರೆ, ಯಾವುದು ಪ್ರೊಸೀಡಿಂಗ್ಸ್ ನಡೆಸಬಾರ್ದು ಅಂತ ಡೀಟೇಲ್ಸ್ ಇದೆ ಇದರಲ್ಲಿ. ಆ ಟ್ರಸ್ಟ್ಗೆ ಆಗ್ತದೆ. ಆ ಟ್ರಸ್ಟಲ್ಲಿ ಆ ಟ್ರಸ್ಟ್ನ ಆ ಆರ್ ಸಿ ಕೋರ್ಟಲ್ಲಿ ಏನಾಗ್ತದೆ ಅಂದರೆ, ಡೀಟೇಲ್ ಆಗಿ ಹೇಳ್ತಾರೆ ಅವ್ರು, ಏನು ನೀವೇನು ಮಾಡಬೇಕು, ಅದು ಮುನ್ಸಿಪಾಲ್ಟಿ ಖಾತೆ ಮಾಡಬೇಕು ಅಂತ ಮಾಡ್ತಾರೆ. ಅದನ್ನ ಸ್ಟೇಗೆ ಹೋಗ್ತಾರೆ. ಆ ಸ್ಟೇ ಹೋದಾಗ ಇಲ್ಲೇನು ಮಾಡ್ತಾರೆ, ಇಲ್ಲಿ ಸ್ಟೇ ಕೊಟ್ಟಿದ್ದಾರೆ ಏನಂತ, ನೀವೇನು ಪ್ರೊಸೀಡಿಂಗ್ಸ್ ಮಾಡಬಾರ್ದು. ಅದಾದಮೇಲೆ ಈಗೇನು ಮಾಡ್ತಾರೆ, ಸಬ್ಜೆಕ್ಟ್ ಉದ್ದೇಶ ಏನಂದ್ರೆ ಇದು ಈಚೆಗೆ ಬರ್ತದೆ ಅಂತ ಉದ್ದೇಶ ಅವ್ರದ್ದು ಅಷ್ಟೇ, ಇನ್ನೇನಿಲ್ಲ. ಈ ಉದ್ದೇಶ ಇದು ಈಚೆಗೆ ಬರ್ತದೆ, ಎಲ್ಲರಿಗೂ ಗೊತ್ತಾಗ್ತದೆ ಅಂತ. ಇವಾಗ ಡಬಲ್ ರೋಡಲ್ಲಿ ನಾವೇನ್ ಮಾಡ್ತಾ ಇದೀವಿ, ಅಂಗಡಿಗಳಿಲ್ಲ ಪಾಪ ಅವರು ಮುನ್ಸಿಪಾಲ್ಟಿಗೆ ದುಡ್ಡು ಕೊಟ್ಟು ಕಟ್ಟಿರೋದು, ಅದು ದುಡ್ಡು ಮುನ್ಸಿಪಾಲ್ಟಿಗೆ ಇದು ಕಟ್ಟಿ ಅವ್ರು ಮಾಡಿರೋದು, ಹೊಡೆದಾಕಿ ಹೊಡೆದಾಕಿ ಅಂತ ಅದು ಪಾಪ ಪಸ ಕೊಡ್ತಾ ಇಲ್ಲ ಅವ್ರಿಗೆ. ಅದು ಬಿಟ್ಬಿಟ್ಟು ಇದು ನೋಡಿ, ಇದ್ರ ಸಬ್ಜೆಕ್ಟು ಇದೇನು ಮಾಡಿದ್ದಾರೆ, ಹೆಸರು ಖಾತೆ ಮಾಡಿದ್ದಾರೆ. ಹೈಕೋರ್ಟ್ ಎರಡೂ ಒಲ್ಲೇಟ್ ಮಾಡಿ ಅದರ ರೆಕಾರ್ಡ್ ಆಗ್ತದೆ ಅನ್ನೋ ಉದ್ದೇಶದಿಂದ ಇದು ಮಾಡಿರೋದು, ಮೀಟಿಂಗ್ ಕ್ಲೋಸ್ ಮಾಡಿರೋದು, ಸಭೆ ಮುಕ್ತಾಯ ಮಾಡಿರೋದು. ನಾನು ಇದನ್ನೆಲ್ಲ ಆಗಿದ್ಮೇಲೆ ಸ ಜನಗಳ ಸಮಸ್ಯೆ ಇದೆ ಕೇಳಲಿ, ಅವರು ಕೇಳಲಿ ಇವರು ಕೇಳಲಿ ಅಂತ ನಾನು ಮಾತಾಡ್ಕೊಂಡು ಲಾಸ್ಟಲ್ಲಿ ಕೇಳೋ ಅನ್ಕೊಂಡು ನಾವೆಲ್ಲ ಮಾತಾಡ್ಕೊಂಡ್ವಿ ಸಬ್ಜೆಕ್ಟ್ ಮಾತಾಡ್ಬೇಕು ಅಂತ. ಲಾಸ್ಟಲ್ಲಿ ಸಬ್ಜೆಕ್ಟ್ ಮಾತಾಡೋಣ ಅಂತ ಅನ್ನೋ ಪಕ್ಷದಲ್ಲೇ ಏನಾಯ್ತು ಅಂದ್ರೆ ಅವರವರೇ ಕಿತ್ಲಾಡ್ಕೊಂಡು ಈ ಥರ ಮಾಡಿದ್ದಾರೆ. ಈ ಎರಡು ಕೋರ್ಟನ್ನ ವೈಲೇಟ್ ಮಾಡಿದ್ದಾರೆ, ಆರ್ ಸಿ ಕೋರ್ಟ್ ವೈಲೇಟ್ ಮಾಡಿ ಈ ಖಾತಾ ಮಾಡಿದ್ದಾರೆ. ಇದು ಈಚೆಗೆ ಬರ್ತಂತ ಮಾಡಿರೋದು ನಾನು ಅಷ್ಟೇ. ಅವರವರೇ ಕಿತ್ಲಾಡ್ಕೊತಾ ಇದ್ದಾರೆ, ಅಧಿಕಾರ ಪಕ್ಷದವರೇ ಅವ್ರದ್ದೇ ಕೌರವ್ ಇರೋದು ಅವರೇ ಕಿತ್ಲಾಡ್ಕೊತಾ ಇದ್ದಾರೆ. ಒಂದು ಸಬ್ಜೆಕ್ಟ್ ನೀವು ನೋಡಿದ್ರೆ ಎಲ್ಲಾರು ನೋಡಿದ್ರೆ ಒಂದು ಸಬ್ಜೆಕ್ಟ್ ಏನಾದರೂ ನಾವು ನಾವು ಮಾತಾಡಿದ್ವಾ, ಡಿಸ್ಕಷನ್ ಆಯ್ತಾ, ಅಜೆಂಡಾ ಏನಿದೆ ಅದೇನಾದರೂ ಡಿಸ್ಕಷನ್ ಆಯ್ತಾ, ಏನಾಗಲಿಲ್ಲ. ಈ ಪತ್ರಿಕಾ ಮುಖಾಂತರ ನೀವೆಲ್ಲ ತಿಳಿಸಿ ಜನಗಳಿಗೆ ಈ ಥರ ಪರಿಸ್ಥಿತಿ ಇದೆ. ನಮ್ಮದು ಇಪ್ಪತ್ತು ದಿವಸ ಆಗಿದೆ ನಮ್ಮ ವಾರ್ಡಲ್ಲಿ, ವಾರ್ಡ್ ನಂಬರ್ ಇಪ್ಪತ್ತೆರಡು, ಇಪ್ಪತ್ನಾಲ್ಕು, ಇಪ್ಪತ್ತೈದು. ಆಮೇಲೆ ಅವ್ರ ಕಮಿಷನರ್ಗೆ ಹೇಳೋದವ ಮೊನ್ನೆ ನಾವು ಎರಡು ಬೋರ್ಡ್ ಇಳಿಸಿದ್ದಾನೆ ಅಂತ ನಾ ಎರಡು ದಿವಸ ಕ್ಲಿಯರ್ ಮಾಡಿದೆ ಅಂತ. ಈ ಥರ ಎಲ್ಲ ಕಡೆಯೂ ಪ್ರಾಬ್ಲಮ್ಸ್ ಇದ್ದಾವೆ. ಅದನ್ನ ಹೇಳೋಕ್ಕೆ ಅವಕಾಶ ಸಿಕ್ಕಲಿಲ್ಲ, ಮುಗಿಸಿದ್ದಾರೆ ಇಷ್ಟು ಹೇಳ್ತಾ ಇದ್ದೀನಿ.
ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅನ್ನುವಂಥ ಒಂದು ಕಾರಣಕ್ಕೆ ಕೊಟ್ಟಿರ್ತಕ್ಕಂಥ ನಗರಸಭೆಯಿಂದ ಕೊಟ್ಟಿರ್ತಕ್ಕಂಥ ಆಸ್ತಿಯನ್ನು ಸಹ ನಗರಸಭೆಗೆ ಉಳಿಸ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಇವತ್ತು ಚರ್ಚೆ ಮಾಡಲಿಕ್ಕೆ ನಾವು ಹೊರಟಿದ್ದು. ಇವತ್ತು ಒಕ್ಕಲಿಗರ ವಿದ್ಯಾರ್ಥಿಗಳ ಮನ್ ಇದನ್ನ ಹಾಸ್ಟೆಲನ್ನು ಖಾಸಗಿ ವ್ಯಕ್ತಿಗಳಿಗೆ ಈ ಖಾತೆಯನ್ನ ಮಾಡ್ಕೊಂಡಿದ್ದಾರೆ. ಗಣಪತಿ ವಿದ್ಯಾಮಂದಿರದ ಆಸ್ತಿಯನ್ನ ಖಾಸಗಿ ವ್ಯಕ್ತಿಗಳಿಗೆ ಈ ಖಾ ನಾಲ್ಕೂವರೆ ವರ್ಷ ನಾಲ್ಕು ಮುಕ್ಕಾಲು ವರ್ಷದಲ್ಲಿ ಯಾವತ್ತಾದ್ರೂ ಒಂದೇ ಒಂದು ಗಂಟೆಯಲ್ಲಿ ಸಭೆಯನ್ನ ಮುಕ್ತಾಯ ಮಾಡಿರ್ತಕ್ಕಂಥ ನೋಡಿದ್ದೀರಾ? ಹಾಗಾಗಿ ಒಂದೇ ಕಾರಣ, ಈ ಆಸ್ತಿಯನ್ನ ಕಬಳಿಸ್ಬೇಕು. ಈ ಆಸ್ತಿ ಕಬಳಿಸಿರೋರಿಗೆ ರಕ್ಷಣೆ ಆಗಿ ಈ ನಗರಸಭೆ ಆಡಳಿತ ಪಕ್ಷದವರು ಅವ್ರಿಗೆ ನಿಂತ್ಕೋಬೇಕು ಅನ್ನುವಂಥ ಉದ್ದೇಶದಿಂದ ಇವತ್ತು ಆ ಸಭೆಯನ್ನ ಮುಕ್ತಾಯ ಮಾಡಿದ್ದಾರೆ. ಹಾಗಾಗಿ ಇದನ್ನ ಹೈಕೋರ್ಟು ಮತ್ತೆ ಏನು ಡಿಸ್ಟಿಕ್ ಕೋರ್ಟು ಮತ್ತೆ ಲೋಕಾಯುಕ್ತದಲ್ಲಿ ನಾವು ಇದನ್ನ ಚಾಲೆಂಜ್ ಮಾಡ್ತೀವಿ. ಮತ್ತೆ ಈ ನಗರಸಭೆ ಕಮಿಷನರ್ ಏನು ಇವತ್ತು ಮಾಡ್ತಾ ಇದ್ದಾರೆ, ಇವ್ರ ಕೆಲಸ ಏನು ಅಂತ ಹೇಳಿದ್ರೆ ಯಾವುದು ಆಗಲ್ಲ ಅಂತ ಇದೆಯೋ ಅದನ್ನ ಮಾಡುವಂಥ ಕೆಲಸದಕ್ಕೆ ಇವರಿಗೆ ತುಂಬಾ ನಿಮ್ಗೆಲ್ರಿಗೂ ಸಹ ಈ ಭಾಗದಲ್ಲಿ ಆವಾಗಲೇ ನಮ್ಮ ಮೇಡಮ್ ಅವ್ರು ಹೇಳ್ತಾ ಇದ್ರು, ತೆಲುಗು ಮತ್ತೆ ಇದರಲ್ಲಿ ಈ ಒಂದು ಸಿನಿಮಾ ಇದೆ, ಪಾಪ ಕಮಿಷನರ್ ಅವ್ರಿಗೆ ಗೊತ್ತಿಲ್ಲ, ಈ ತೆಲುಗಲ್ಲಿ ರೇಸ್ ಗುರುಮ್ ಅಂತ ನೋಡಿರ್ತೀರ ನೀವೆಲ್ಲರೂ. ಅದ್ರಲ್ಲಿ ಲಾಸ್ಟಲ್ಲಿ ಬ್ರಹ್ಮಾನಂದ ಕಿಲ್ಬಿಲ್ ಪಾಂಡೆ ಇದ್ದಾನಲ್ವಾ, ಅವನ ಪರಿಸ್ಥಿತಿನೇ ಕಮಿಷನರ್ ಬರ್ತದಂತ ಗೊತ್ತಿಲ್ಲ ಅವರಿಗೆ. ಕೆಲಸ ಆಗೋಂಗಿದ್ರೆ ಯಾರನ್ನ ಬೇಕಾದ್ರೂ ಏನು ಬೇಕಾದ್ರೂ ಉಪಯೋಗಿಸ್ಕೊಳ್ಳೋ ಅಂತ ಪ್ರತಿಷ್ಠಿತ ಕುಟುಂಬ ಅವ್ರದ್ದು.
ಇವತ್ತು ಶಫೀಕನ್ನ ಎತ್ತಿ ಆಚೆ ಹಾಕಿದ್ರಲ್ಲ, ಈ ನಗರಸಭೆ ಅಧಿಕಾರಕ್ಕೆ ಬರಬೇಕಾದ್ರೆ ಆ ಮನುಷ್ಯನೇ. ಇವತ್ತು ಆ ಮನುಷ್ಯ ಅವ್ರಿಗೆ ಅವಶ್ಯಕತೆ ಇಲ್ಲ, ಎತ್ತಿ ಆಚೆ ಹಾಕ್ತರು. ಕಮಿಷನರ್ ಸಾಹೇಬ್ರೆ, ನಿಮ್ಮನ್ನು ಸಹ ಇವತ್ತೇನು ಆಗಲ್ಲ ಅನ್ನುವಂಥ ಕೆಲಸಗಳು ಅವ್ರು ಮಾಡಿಸ್ಕೊಂತ ಇದ್ದಾರೆ ನಿಮ್ಮ ಕೈಯಲ್ಲಿ. ನಿಮ್ಮನ್ನು ಬರುವಂಥ ದಿನಮಾನಗಳಲ್ಲಿ ಎತ್ತಿ ಆಚೆ ಹಾಕ್ತಾರೆ. ಅದನ್ನ ನೀವು ಕಮಿಷನರ್ ಆಗಿ ಇಲ್ಲಿಲ್ಲ ಇದ್ರು ಇನ್ನೊಂದು ಕಡೆ ಆದರೂ ಇನ್ನೊಂದು ಕಡೆ ಆದರೂ ನೀವು ಕೆಲಸ ಮಾಡಬೇಕು. ಹಾಗಾಗಿ ಇವತ್ತು ಮಾಡಿರ್ತಕ್ಕಂಥ ನಿಮ್ಮ ಈ ಕೆಲಸ ಕಂಟೆಂಪ್ಟ್ ಆಫ್ ಕೋರ್ಟನ್ನು ನೀವು ಮಾಡಿದ್ದೀರಾ, ಅದಕ್ಕೆ ನಾವು ಚಾಲೆಂಜ್ ಮಾಡ್ತೀವಿ. ಮತ್ತು ಕೋರ್ಟಲ್ಲೂ ಮತ್ತು ಇದರಲ್ಲಿ ಮಾಡ್ತೀವಿ. ಈ ಸಾರ್ವಜನಿಕರ ಏನು ಒಕ್ಕಲಿಗರ ಹಾಸ್ಟ್ಲಿದೆ ಮತ್ತು ಗಣಪತಿ ವಿದ್ಯಾರ್ಥಿ ಮಂದಿರದ ಏನು ಇವತ್ತು ಈ ಖಾತೆಗಳು ಮಾಡಿದ್ದೀರಾ, ಇದನ್ನು ಸಾರ್ವಜನಿಕರಿಗೆ ಮತ್ತು ಸರ್ಕಾರಕ್ಕೆ ಉಳಿಸ್ಕೊಡೋ ಅಂಥ ಕೆಲಸವನ್ನು ಈ ನಗರಸಭೆಯಲ್ಲಿ ಸಾಮಾನ್ಯ ಸಭೆಯಲ್ಲಿ ನಾವು ಚರ್ಚೆ ಮಾಡಲಿಕ್ಕೆ ಆಗಲಿಲ್ಲ. ಹಾಗಾಗಿ ಇದನ್ನು ಕೋರ್ಟಲ್ಲಿ ನಾವು ಇದು ಮಾಡಿ ಸಾರ್ವಜನಿಕರಿಗೆ ಅದನ್ನು ಕೊಡಿಸುವಂಥ ಕೆಲಸವನ್ನು ನಾವು ಮಾಡ್ತೀವಿ.
ಅವಕಾಶ ಕೊಟ್ಟಿಲ್ಲ. ಯಾಕಂದ್ರೆ ಅವರು ಈ ಖಾತೆಗಳದ್ದು ಅದು ಇದು ಮಾತಾಡ್ತಾರೆ. ಈ ಖಾತೆಗಳಿಗೆಲ್ಲ ನೀವು ನೋಡಿದ ಹಾಗೆ ಲಕ್ಷಗಟ್ಟಲೆ ತಗೊಂತಾ ಇದ್ದಾರೆ. ಅದೆಲ್ಲ ಲಕ್ಷಗಟ್ಟಲೆ ತಗೊಂಡು ಕಮಿಷನರ್ ಅವರು ಅದು ಮೂಟೆಗಳು ಕಟ್ಟಿ ಕಳಿಸ್ತಾ ಇದ್ದಾರೆ. ಯಾರ ಮನೆಗೆ ಕಳಿಸ್ತಾ ಇದ್ದಾರೋ ಅದೆಲ್ಲರಿಗೂ ಗೊತ್ತು. ಆ ಥರ ಎಲ್ಲ ನಮ್ಮ ಚಿಂತಾಮಣಿಯಲ್ಲಿ ನಡೀತಾ ಇದೆ. ಅದಕ್ಕೋಸ್ಕರ ಅವ್ರ ಬಾಯಿ ಮುಚ್ಚಕ್ಕೋಸ್ಕರನು ಅವರೆಲ್ಲ ಆಟ ಕಲ್ತ್ಕೊಂಡ್ಬಂದು ಎಲ್ಲರ ಮುಂದೆನೂ ಆಟ ಆಡಿ ಎಲ್ಲ ಆಚೆ ಬಂದಿದ್ದವರು.